Edens ನ್ಯೂಸ್ಗೆ ಸ್ವಾಗತ. ನಾನು ರಂಜಿತಾ ರೇವಣ್ಣ. ಎಸ್ ಮಾಜಿ ಸಚಿವ ರೇವಣ್ಣಗೆ ಇಂದು ಅಗ್ನಿ ಪರೀಕ್ಷೆ. ಬನ್ನಿ, ಬಗ್ಗೆ ಒಂದು breakingnews ಕೂಡ ಇದೆ. ಎಸ್ ಏನು ಮಾಜಿ ಸಚಿವ ರೇವಣ್ಣಗೆ ಇಂದು ಜಾಮೀನಿನ ಅಗ್ನಿ ಪರೀಕ್ಷೆ ಕೂಡ ನಡೀತಾ ಇದೆ. ಇನ್ನು ಒಂದೆಡೆ ಹೊಳೆನರಸೀಪುರ ರೇವಣ್ಣ ನಿವಾಸಕ್ಕೆ ಪೊಲೀಸರು ಈಗ ಆಲ್ರೆಡಿ ದೌಡಾಯಿಸಿದ್ದಾರೆ, ವಿಚಾರಣೆ ಕೂಡ ಮಾಡ್ತಾ ಇದ್ದಾರೆ. ಏನು ರೇವಣ್ಣ ಮನೆಯಲ್ಲಿ ನಿನ್ನೆ ಪರಿಶೀಲನೆ ನಡೆಸಿದಂತ ಎಸ್ I T team ಇಂದು ಕೂಡ ರೇವಣ್ಣ ಮನೆಯಲ್ಲಿ ತಲಾಶ್ ಆಗ್ತಾ ಇದೆ. ಏನು ಆ ಒಂದು ಆರೋಪ ಕೇಳಿ ಬರ್ತಾ ಇತ್ತು. ಈಗ ಮತ್ತೊಂದು ಕಡೆ ನಿರೀಕ್ಷಣಾ ಜಾಮೀನು ಅರ್ಜಿ ವಿಚಾರಣೆ ಕೂಡ ನಡೆಯಲಿದೆ ಎಂದು ಕೆಆರ್ ನಗರ ಮಹಿಳೆಯ ಕಿಡ್ನಾಪ್ ಪ್ರಕರಣ ಸಂಬಂಧ ಏನಿದೆ ಈ ಬಗ್ಗೆ ಜಾಮೀನನ್ನ ಕೋರಿದ್ರು ರೇವಣ್ಣ ಅವರು. ಏನು ಜಾಮೀನನ್ನ ಸಲ್ಲಿಸಿದ್ರು ಎಚ್ ಡಿ ರೇವಣ್ಣ ಎಂದು ಅದರ ವಿಚಾರಣೆ ಕೂಡ ನಡೆಯಲಿದೆ. ಏನು ಜನಪ್ರತಿನಿಧಿಗಳ ವಿಶೇಷ ಕೋರ್ಟ್ನಲ್ಲಿ ಅರ್ಜಿ ಕೂಡ ಆ ವಿಚಾರಣೆಯನ್ನ ಮಾಡಲಾಗುತ್ತೆ. ನಿರೀಕ್ಷಣಾ ಜಾಮೀನಿಗೆ ಅರ್ಜಿ ಸಲ್ಲಿಸಿರುವಂತಹ ಎಚ್ ಡಿ ರೇವಣ್ಣ ಏನು ಆರೋಪ ಕೇಳಿ ಬರ್ತಾ ಇತ್ತು, ಕೇಸ್ ಕೂಡ ದಾಖಲಾಗಿತ್ತು. ಇನ್ನು ಏನು ಲೈಂಗಿಕ ಕಿರುಕುಳ ಆರೋಪ ಕೂಡ ಕೇಳಿ ಬರ್ತಾ ಇತ್ತು. ಈ ಪ್ರಕರಣದಲ್ಲೂ ಜಾಮೀನಿಗೆ ಅರ್ಜಿ ಸಲ್ಲಿಸಿರುವಂತ ರೇವಣ್ಣ, ಆದ್ರೆ ಗಂಭೀರ ಆರೋಪ ಯಾವುದೂ ಇಲ್ಲದ ಕಾರಣ ಅರ್ಜಿ ವಾಪಸ್ ಕೂಡ ಈಗ ಆಲ್ರೆಡಿ ಪಡೆಯಲಾಗಿದೆ. ಇದರ ನಡುವೆ ರೇವಣ್ಣ ವಿರುದ್ಧ ಕೆಆರ್ ನಗರ ಠಾಣೆಯಲ್ಲಿ ದೂರು ಕೂಡ ದಾಖಲಾಗಿತ್ತು. ಏನು ಮಹಿಳೆಯನ್ನ ಕಿಡ್ನಾಪ್ ಮಾಡಿದ್ದಾರೆ ಎಂಬ ಪ್ರಕರಣ ಕೂಡ ದಾಖಲಾಗಿತ್ತು. ಏನು ಆ ಕಿಡ್ನಾಪ್ ಮಾಡಿದ್ದಾರೆ ಅಂತ ಒಂದು ಮಹಿಳೆಯ ಮಗ ಒಂದು ಎಫ್ಐಆರ್ ನ ದಾಖಲು ಮಾಡಿದ್ರು. ಈ ಬಗ್ಗೆ ಎಚ್ ಡಿ ರೇವಣ್ಣ ಏನು ಒಂದು ಜಾಮೀನನ್ನು ಕೂಡ ಕೋರಿದ್ದಾರೆ. ಈಗಾಗಲೇ ಈ ಪ್ರಕರಣದ ಎರಡನೇ ಆರೋಪಿ ಬಂಧಿಸಿರುವಂತಹ ಪೊಲೀಸರು. ಇನ್ನು ನಿರೀಕ್ಷಣಾ ಜಾಮೀನು ಅರ್ಜಿ ವಜಾ ಆದ್ರೆ ರೇವಣ್ಣಗೂ ಬಂಧನದ ಭೀತಿ ಕೂಡ ಕಾಡುತ್ತೆ. ಸದ್ಯ ಬೆಂಗಳೂರಿನ ಅಜ್ಞಾತ ಸ್ಥಳದಲ್ಲಿದ್ದು ವಕೀಲರ ಮೂಲಕ ಮಾಹಿತಿ ಕೂಡ ತಲುಪಿಸಿದ್ದಾರೆ. ಎಸ್ ಏನು ಮಾಜಿ ಸಚಿವ ರೇವಣ್ಣಗೆ ಇಂದು ಅಗ್ನಿ ಪರೀಕ್ಷೆ ಕೂಡ ಇದೆ. ಏನು ಜಾಮೀನನ್ನ ಆ ಬೇಡಿಕೆಗಾಗಿ ಅರ್ಜಿ ಸಲ್ಲಿಸಿದ್ರು ರೇವಣ್ಣ. ಒಂದೆಡೆ ಇನ್ನು ಹೊಳೆನರಸೀಪುರ ರೇವಣ್ಣ ನಿವಾಸಕ್ಕೆ ಪೊಲೀಸರು ಈಗಾಗಲೇ ದೌಡಾಯಿಸಿದ್ದಾರೆ. ಎಸ್ಐಟಿ ತಂಡ ಕೂಡ ಅವರ ನಿವಾಸಕ್ಕೆ ಹೋಗಿದೆ. ಏನು ತನಿಖೆಯನ್ನ ಮಾಡ್ತಾ ಇದೆ ಎಸ್ಐಟಿ ತಂಡ. ಈ ತಂಡ ಕೂಡ ರೇವಣ್ಣ ಮನೆಗೆ ಹೋಗಿರುವಂತದ್ದು, ಹೊಳೆನರಸೀಪುರದಲ್ಲಿರುವಂತಹ ರೇವಣ್ಣ ಮನೆಗೆ ಭೇಟಿ ನೀಡಿದೆ ಎಂದು ಕೂಡ ಆ ರೇವಣ್ಣ ಮನೆಯಲ್ಲಿ ತಲಾಶ್ ಕೂಡ ನಡೆದಿರುವಂತದ್ದು.
ಎಸ್, ಏನು ಮತ್ತೊಂದು ಕಡೆ ನಿರೀಕ್ಷಣಾ ಜಾಮೀನು ಅರ್ಜಿ ವಿಚಾರಣೆ ಇನ್ನು ನಡೆಯಲಿದೆ. ಏನೋ ಒಂದು ಆ ಜಾಮೀನಿಗೆ ಅರ್ಜಿಯನ್ನ ಸಲ್ಲಿಸಿದ್ರು ಎಚ್ ಡಿ ರೇವಣ್ಣ. ಇವತ್ತು ಅದರ ಆ ವಿಚಾರಣೆ ಕೂಡ ನಡೆಯಲಿದೆ. ಏನು ಕೆ ಆರ್ ನಗರ ಮಹಿಳೆಯ ಕಿಡ್ನಾಪ್ ಪ್ರಕರಣ ಸಂಬಂಧ ಆ ಒಂದು ಅರ್ಜಿಯನ್ನ ಸಲ್ಲಿಸಿದ್ರು. ಜಾಮೀನು ಅರ್ಜಿ ಸಲ್ಲಿಸಿದಂತ ಎಚ್ ಡಿ ರೇವಣ್ಣ ಏನಿದ್ರು ಅವರು ಆ ಒಂದು ವಿಚಾರಣೆ ಕೂಡ ನಡೆಯಲಿದೆ. ಜಾಮೀನು ಅರ್ಜಿ ಸಿಗುತ್ತಾ ಇಲ್ವಾ ಅಂತ ಕೂಡ ನೋಡ್ಬೇಕಾಗಿದೆ. ಏನು ಆ ಜನಪ್ರತಿನಿಧಿಗಳ ವಿಶೇಷ ಕೋರ್ಟ್ ನಲ್ಲಿ ಅರ್ಜಿ ವಿಚಾರಣೆ ಕೂಡ ಇಂದು ನಡೆಯಲಿದೆ. ಏನು ನಿರೀಕ್ಷಣಾ ಜಾಮೀನಿಗೆ ಅರ್ಜಿ ಸಲ್ಲಿಸಿರುವಂತಹ ಎಚ್ ಡಿ ರೇವಣ್ಣ ಲೈಂಗಿಕ ಕಿರುಕುಳ ಆರೋಪ ಪ್ರಕರಣದಲ್ಲೂ ಜಾಮೀನಿಗೆ ಅರ್ಜಿ ಸಲ್ಲಿಸಿರುವಂತಹ ರೇವಣ್ಣ ಅವರು ನೋಡ್ಬೇಕಾಗಿದೆ. ಇದಕ್ಕೂ ಜಾಮೀನಲ್ಲಿ ಆ ಸಿಗುತ್ತಾ? ಆದ್ರೆ ಗಂಭೀರ ಆರೋಪ ಯಾವುದೂ ಇಲ್ಲ ಕಾರಣ ಅರ್ಜಿಯನ್ನ ವಾಪಸ್ ಕೂಡ ಪಡೆಯಲಾಗಿದೆ. ಇದರ ನಡುವೆ ರೇವಣ್ಣ ವಿರುದ್ಧ ಕೆ ಆರ್ ನಗರ ಠಾಣೆಯಲ್ಲಿ ದೂರು ಕೂಡ ದಾಖಲಾಗಿದೆ. ಏನು ಮಹಿಳೆಯನ್ನ ಕಿಡ್ನಾಪ್ ಮಾಡಿದ್ರು ಅಂತ ಆ ಮಹಿಳೆಯ ಮಗ ಏನು ದೂರನ್ನ ದಾಖಲು ಮಾಡಿದ್ರು ಕೆ ಆರ್ ನಗರ ಪೊಲೀಸ್ ಠಾಣೆಯಲ್ಲಿ. ಈ ಪ್ರಕರಣಕ್ಕೆ ಸಂಬಂಧಂತೆ ಆ ರೇವಣ್ಣ ಕೂಡ ಒಂದು ಜಾಮೀನನ್ನ ಅರ್ಜಿಯನ್ನ ಸಲ್ಲಿಸಿದ್ರು. ಏನು ಒಂದು ಈಗಾಗಲೇ ಈ ಪ್ರಕರಣದ ಎರಡನೇ ಆರೋಪಿಯನ್ನು ಕೂಡ ಬಂಧಿಸಲಾಗಿದೆ ಪೊಲೀಸರು. ಅದಕ್ಕೆ ಒಂದು ನಿರೀಕ್ಷಣಾ ಜಾಮೀನು ಅರ್ಜಿ ವಜಾ ಆದ್ರೆ ರೇವಣ್ಣಗೆ ಬಂಧನದ ಭೀತಿ ಕಾಡ್ತಾ ಇದೆ. ಏನು ಈಗ ಆಲ್ರೆಡಿ ಎರಡನೇ ಆರೋಪಿಯನ್ನ ಬಂಧನ ಮಾಡಿದ್ದಾರೆ. ಇನ್ನು ಸದ್ಯ ಬೆಂಗಳೂರಿನ ಅಜ್ಞಾತ ಸ್ಥಳದಲ್ಲಿದ್ದು ವಕೀಲರ ಮೂಲಕ ಮಾಹಿತಿಯನ್ನು ಕೂಡ ತಿಳಿಸಲಾಗಿದೆ. ಇನ್ನು ಅರ್ಜಿ ತೀರ್ಪು ನೋಡಿಕೊಂಡು ಮುಂದಿನ ತೀರ್ಮಾನವನ್ನು ಕೂಡ ಕೈಗೊಳ್ಳಲಾಗಿದೆ. ಎಸ್, ಏನು ರೇವಣ್ಣ ಮತ್ತು ಪ್ರಜ್ವಲ್ ರೇವಣ್ಣ ಅದು ಲೈಂಗಿಕ ಆರೋಪ ಕಿರುಕುಳ ಕೇಳಿ ಬರ್ತಾ ಇತ್ತು. ಇನ್ನೊಂದೆಡೆ ರೇವಣ್ಣ ಅವರು ಆ ಕೆ ನಗರ ಮೂಲದ ಮಹಿಳೆಯನ್ನ ಕಿಡ್ನಾಪ್ ಮಾಡಿಸಿದ್ದಾರೆ ಎಂದು ಮಹಿಳೆಯ ಮಗ ಒಂದು ದೂರನ್ನ ದಾಖಲಿಸಿದ್ರು. ಏನು ಕೆ ಆರ್ ನಗರ ಪೊಲೀಸ್ ಠಾಣೆಯಲ್ಲಿ ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಆ ಮಾಜಿ ಸಚಿವ ರೇವಣ್ಣ ಕೂಡ ಅರ್ಜಿಗೆ ಅಂದ್ರೆ ಜಾಮೀನು ಅರ್ಜಿಯನ್ನ ಸಲ್ಲಿಸಿದ್ರು. ಆದ್ರೆ ಇಂದು ಅದರ ವಿಚಾರಣೆ ಕೂಡ ನಡೆಯಲಿದೆ. ಇನ್ನು ನಿನ್ನೆ ಆ ಎಸ್ I T team ಕೂಡ ರೇವಣ್ಣ ಅವರ ಮನೆಗೆ, ಹೊಳೆನರಸೀಪುರದ ರೇವಣ್ಣ ಮನೆಗೆ ಕೂಡ ಹೋಗಿದ್ದಾರೆ. ಅಲ್ಲಿ ಎಲ್ಲ ತನಿಖೆಗಳನ್ನು ಕೂಡ ಮಾಡಿದ್ದಾರೆ. ಏನು ಇಂದು ಕೂಡ ತಲಾಶ್ನ ನೀಡ್ತಾ ಇದ್ದಾರೆ. ನಿರೀಕ್ಷಣಾ ಜಾಮೀನು ಅರ್ಜಿ ವಿಚಾರಣೆ ಏನಿದೆ, ಆ ಏನು ಮಹಿಳೆಯ ಕಿಡ್ನಾಪ್ ಪ್ರಕರಣ ಇದೆ, ಇದರಲ್ಲಿ ಎರಡನೇ ಆರೋಪಿಯನ್ನು ಕೂಡ ಈಗ ಆಲ್ರೆಡಿ ಬಂಧಿಸಲಾಗಿದೆ. ಈ ಸಂಬಂಧಕ್ಕೆ ಪಟ್ಟಂತೆ ರೇವಣ್ಣ ಕೂಡ ಅರ್ಜಿಗೆ ಜಾಮೀನಿನ ಅರ್ಜಿಗೆ ಸಲ್ಲಿಸಿದ್ದಾರೆ. ಆದ್ರೆ ಏನು ಈಗ ಒಂದು ವಿಚಾರಣೆ ನಡೆದ ನಂತರ ಜಾಮೀನು ಸಿಗುತ್ತೋ ಇಲ್ವೋ ಒಂದು ಕಾದ್ ನೋಡ್ಬೇಕಾಗಿದೆ. ಅದಲ್ಲದೆ ಏನೋ ಒಂದು ಲೈಂಗಿಕ ಕಿರುಕುಳ ಆರೋಪ ಕೂಡ ಕೇಳಿ ಬರ್ತಾ ಇತ್ತು. ಈ ಪ್ರಕರಣದಲ್ಲೂ ಕೂಡ ನಿರೀಕ್ಷಣಾ ಜಾಮೀನಿಗೆ ಅರ್ಜಿ, ಆದ್ರೆ ಏನೋ ಒಂದು ಗಂಭೀರ ಆರೋಪ ಯಾವುದೂ ಇಲ್ಲದ ಕಾರಣ ಅರ್ಜಿಯನ್ನ ವಾಪಸ್ ಪಡೆದಿದ್ದಾರೆ. ಇದನ್ನ ಬಿಟ್ಟು ಏನು ಮಹಿಳೆಯ ಕಿಡ್ನಾಪ್ ಆರೋಪ ಆಯ್ತು, ಈ ಪ್ರಕರಣದಲ್ಲಿ ಅರ್ಜಿ ಕೂಡ ಸಲ್ಲಿಸಿದ್ದಾರೆ. ಇವತ್ತು ಆ ವಿಶೇಷ ಕೋರ್ಟ್ ನಲ್ಲೂ ಕೂಡ ವಿಚಾರಣೆ ಕೂಡ ನಡೀಲಿದೆ. ವಿಚಾರಣೆಯ ನಂತರ ಆ ಏನು ಒಂದು ರೇವಣ್ಣ ಅವರಿಗೆ ಜಾಮೀನು ಸಿಗುತ್ತಾ ಅಥವಾ ಬಂಧನ ಭೀತಿಗೆ ಎದುರಾಗ್ತಾರ ಅನ್ನೋದನ್ನ ಆ ನೋಡ್ಬೇಕಾಗಿದೆ.
ಎಸ್, ಏನು ಏನು ಕೆ ಆರ್ ನಗರದಲ್ಲಿ ಮಹಿಳೆಯನ್ನ ಕಿಡ್ನಾಪ್ ಮಾಡಿಸಿದ್ದಾರೆ ಅಂತ ಮಹಿಳೆಯ ಮಗ ಆ ಕೇಸ್ ಕೃಷ್ಣರಾಜನಗರ ಪೊಲೀಸ್ ಠಾಣೆಯಲ್ಲಿ ಕೇಸ್ ದಾಖಲು ಮಾಡಿದ್ರು. ಈ ದಾಖಲಿಗೆ ಏನೋ ಒಂದು ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಇವಾಗ ಎಚ್ ಡಿ ರೇವಣ್ಣ ಅವರು ಜಾಮೀನಿಗೆ ಅರ್ಜಿಯನ್ನ ಸಲ್ಲಿಸಿದ್ರು. ಏನೋ ಒಂದು ಜಾಮೀನು ಅರ್ಜಿ ಇದೆ, ಇವತ್ತು ವಿಚಾರಣೆ ಕೂಡ ನಡೆಯಲಿದೆ. ನೋಡ್ಬೇಕಾಗಿದ್ದೆ ಬಂಧನಕ್ಕೆ ಒಳಗಾಗ್ತಾರ ಅಥವಾ ಆ ಜಾಮೀನನ್ನ ತಗೊಳ್ತಾರ ಎಚ್ ಡಿ ರೇವಣ್ಣ ಎಂದು. ಪ್ರಜ್ವಲ್ ರೇವಣ್ಣ ಅಶ್ಲೀಲ ವಿಡಿಯೋ ಪ್ರಕರಣವನ್ನ ತ್ವರಿತವಾಗಿ ವಿಚಾರಣೆ ಮಾಡಬೇಕು, ತಪ್ಪಿತಸ್ಥರಿಗೆ ಕಠಿಣ ಶಿಕ್ಷೆ ವಿಧಿಸಬೇಕು ಎಂದು ಆಗ್ರಹಿಸಿ ಚಾಮರಾಜನಗರದಲ್ಲಿ ಎಸ್ಡಿಐಪಿ ವತಿಯಿಂದ ಪ್ರತಿಭಟನೆಯನ್ನ ನಡೆಸಲಾಯಿತು. ಇನ್ನು ಚಾಮರಾಜನಗರ ಭುವನೇಶ್ವರಿ ವೃತ್ತದಲ್ಲಿ ಜಮಾವಣೆಗೊಂಡ ಸದಸ್ಯರು ಹೆದ್ದಾರಿ ರಸ್ತೆ ತಡೆದು ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ಇನ್ನು ರೇವಣ್ಣ ಮತ್ತು ಪ್ರಜ್ವಲ್ ರೇವಣ್ಣ ಅವರನ್ನ ಕೂಡಲೇ ಬಂಧಿಸಬೇಕು ಎಂದು ಕೂಡ ಒತ್ತಾಯಿಸಿದ್ರು.
ಜಿಂದಾಬಾದ್. ಬಂಧಿಸಿ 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 ಪ್ರಜ್ವಲ್ ರೇವಣ್ಣನನ್ನು ಬಂಧಿಸಿ. ಕಾಮುಕ ಪ್ರಜ್ವಲ್ ವಿರುದ್ಧ ಧಿಕ್ಕಾರ ಧಿಕ್ಕಾರ. ಕರ್ನಾಟಕದ ಮಾನ ಹರಾಜು ಮಾಡಿದ, ಕರ್ನಾಟಕದ ಮಾನ ಹರಾಜು ಮಾಡಿದ ಕಾಮುಕ ಪ್ರಜ್ವಲ್ ರೇವಣ್ಣನಿಗೆ, ಕಾಮುಕ ರೇವಣ್ಣ ಪ್ರಜ್ವಲನಿಗೆ ಧಿಕ್ಕಾರ ಧಿಕ್ಕಾರ. ಬಂಧಿಸಿ ಬಂಧಿಸಿ ರೇವಣ್ಣನ್ನು ಬಂಧಿಸಿ, ರೇವಣ್ಣನ್ನು ಬಂಧಿಸಿ. ಎಸ್ ಡಿ ಪಿ I ಜಿಂದಾಬಾದ್. ಬಂಧಿಸಿ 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 ಪ್ರಜ್ವಲ್ ರೇವಣ್ಣನನ್ನು ಬಂಧಿಸಿ. ಕಾಮುಕ ಪ್ರಜ್ವಲ್ ವಿರುದ್ಧ ಧಿಕ್ಕಾರ ಧಿಕ್ಕಾರ. ಕರ್ನಾಟಕದ ಮಾನ ಹರಾಜು ಮಾಡಿದ, ಕರ್ನಾಟಕದ ಮಾನ ಹರಾಜು ಮಾಡಿದ ಕಾಮುಕ ಪ್ರಜ್ವಲ್ ರೇವಣ್ಣನಿಗೆ, ಕಾಮುಕ ರೇವಣ್ಣ ಪ್ರಜ್ವಲನಿಗೆ ಧಿಕ್ಕಾರ ಧಿಕ್ಕಾರ.
ಈಗ ಬ್ರೇಕ್ ಬ್ರೇಕ್ ನಂತರ ಸುದ್ದಿ ಮತ್ತೆ ಮುಂದುವರಿಯುತ್ತೆ.
ಪರ್ಲ್ ದೂರಶಿಕ್ಷಣ ಕೇಂದ್ರ, Pearl Correspondence Institution, Bharat School of Institution ವತಿಯಿಂದ ದ್ವಿತೀಯ ಪಿಯುಸಿಯ ನೇರ ಪರೀಕ್ಷೆಯ ಸೌಲಭ್ಯ. ನೀವು ಹತ್ತನೇ ತರಗತಿಯ ನಂತರ ಶಿಕ್ಷಣದಿಂದ ವಂಚಿತರಾಗಿದ್ದೀರಾ? ಪ್ರಥಮ ಪಿಯುಸಿಯ ನಂತರ ಶಿಕ್ಷಣ ಮುಂದುವರೆಸಲು ಆಗಲಿಲ್ವಾ? ದ್ವಿತೀಯ ಪಿಯುಸಿ ಫೇಲ್ ಆಗಿದ್ದೀರಾ? ಡ್ರಾಪ್ಔಟ್ ಆಗಿದ್ದೀರಾ? ಚಿಂತಿಸಬೇಡಿ, ಇದೀಗ ಸುವರ್ಣ ಅವಕಾಶ. Bharat Institution of Schooling Education Karnataka ಸರ್ಕಾರದಿಂದ ಮಾನ್ಯತೆ ಪಡೆದಿದೆ. Approved and recognised by Government of Karnataka. ದ್ವಿತೀಯ ಪಿಯುಸಿಯ ನೇರ ಸೌಲಭ್ಯ ನಮ್ಮಲ್ಲಿ ಲಭ್ಯವಿರುತ್ತದೆ. ಸೌಲಭ್ಯಗಳು: ಎಲ್ಲ ಸರ್ಕಾರಿ ಹುದ್ದೆಗಳಿಗೆ ಅಪ್ಲೈ ಮಾಡಬಹುದು. ಯಾವುದೇ ಖಾಸಗಿ, ಅನುದಾನಿತ, ಸರ್ಕಾರಿ ಪದವಿ ಕಾಲೇಜುಗಳಲ್ಲಿ ವಿದ್ಯಾಭ್ಯಾಸ ಮುಂದುವರೆಸಬಹುದು. ಅಂದರೆ ಯಾವುದೇ ಡಿಗ್ರಿ ಕಾಲೇಜುಗಳಲ್ಲಿ ಅಡ್ಮಿಷನ್ ಪಡೆಯಬಹುದು. ನಿಮ್ಮ ಪ್ರಮೋಷನ್ ಹುದ್ದೆಗಳಿಗೆ ಸಹಕಾರಿಯಾಗುತ್ತದೆ. ಎಲ್ಲ ಖಾಸಗಿ ಕಂಪನಿಗಳಲ್ಲಿ ಉದ್ಯೋಗದ ಅವಕಾಶ ಪಡೆಯಬಹುದು. ವಿಶೇಷ ಸೂಚನೆ: ನಮ್ಮಲ್ಲಿ ವಿದ್ಯಾರ್ಥಿಗಳು ಉತ್ತೀರ್ಣರಾಗಿ ಉದ್ಯೋಗದ ಅವಕಾಶಗಳನ್ನು ಪಡೆದಿರುತ್ತಾರೆ. ಹತ್ತನೇ ತರಗತಿ ನೇರ ಪರೀಕ್ಷೆ, ದ್ವಿತೀಯ ಪಿಯುಸಿ ನೇರ ಪರೀಕ್ಷೆ, BCom, B A, B B A, B S C, B C A, M Com, M B A, M A, M S C ಕೋರ್ಸ್ಗಳ ಅಡ್ಮಿಷನ್ ಓಪನ್ ಆಗಿದೆ. ಕೋರ್ಸ್ಗಳ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಅಡ್ಮಿಷನ್ ಓಪನ್ ಆಗಿದೆ. ನೋಂದಾವಣಿಗಾಗಿ ಸಂಪರ್ಕಿಸಿ ಒಂಬತ್ತು ಒಂದು ಆರು ನಾಲ್ಕು ಒಂದು ಐದು ಒಂಬತ್ತು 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 ಒಂದು.
ಪರ್ಲ್ ದೂರಶಿಕ್ಷಣ ಕೇಂದ್ರ, Pearl Correspondence Institution, Bharat School of Institution ವತಿಯಿಂದ ದ್ವಿತೀಯ ಪಿಯುಸಿಯ ನೇರ ಪರೀಕ್ಷೆಯ ಸೌಲಭ್ಯ. ನೀವು ಹತ್ತನೇ ತರಗತಿಯ ನಂತರ ಶಿಕ್ಷಣದಿಂದ ವಂಚಿತರಾಗಿದ್ದೀರಾ? ಪ್ರಥಮ ಪಿಯುಸಿಯ ನಂತರ ಶಿಕ್ಷಣ ಮುಂದುವರೆಸಲು ಆಗಲಿಲ್ವಾ? ದ್ವಿತೀಯ ಪಿಯುಸಿ ಫೇಲ್ ಆಗಿದ್ದೀರಾ? ಡ್ರಾಪ್ಔಟ್ ಆಗಿದ್ದೀರಾ? ಚಿಂತಿಸಬೇಡಿ, ಇದೀಗ ಸುವರ್ಣ ಅವಕಾಶ. Bharat Institution of Schooling Education Karnataka ಸರ್ಕಾರದಿಂದ ಮಾನ್ಯತೆ ಪಡೆದಿದೆ. Approved and recognised by Government of Karnataka. ದ್ವಿತೀಯ ಪಿಯುಸಿಯ ನೇರ ಸೌಲಭ್ಯ ನಮ್ಮಲ್ಲಿ ಲಭ್ಯವಿರುತ್ತದೆ. ಸೌಲಭ್ಯಗಳು: ಎಲ್ಲ ಸರ್ಕಾರಿ ಹುದ್ದೆಗಳಿಗೆ ಅಪ್ಲೈ ಮಾಡಬಹುದು. ಯಾವುದೇ ಖಾಸಗಿ, ಅನುದಾನಿತ, ಸರ್ಕಾರಿ ಪದವಿ ಕಾಲೇಜುಗಳಲ್ಲಿ ವಿದ್ಯಾಭ್ಯಾಸ ಮುಂದುವರೆಸಬಹುದು. ಅಂದರೆ ಯಾವುದೇ ಡಿಗ್ರಿ ಕಾಲೇಜುಗಳಲ್ಲಿ ಅಡ್ಮಿಷನ್ ಪಡೆಯಬಹುದು. ನಿಮ್ಮ ಪ್ರಮೋಷನ್ ಹುದ್ದೆಗಳಿಗೆ ಸಹಕಾರಿಯಾಗುತ್ತದೆ. ಎಲ್ಲ ಖಾಸಗಿ ಕಂಪನಿಗಳಲ್ಲಿ ಉದ್ಯೋಗದ ಅವಕಾಶ ಪಡೆಯಬಹುದು. ವಿಶೇಷ ಸೂಚನೆ: ನಮ್ಮಲ್ಲಿ ವಿದ್ಯಾರ್ಥಿಗಳು ಉತ್ತೀರ್ಣರಾಗಿ ಉದ್ಯೋಗದ ಅವಕಾಶಗಳನ್ನು ಪಡೆದಿರುತ್ತಾರೆ. ಹತ್ತನೇ ತರಗತಿ ನೇರ ಪರೀಕ್ಷೆ, ದ್ವಿತೀಯ ಪಿಯುಸಿ ನೇರ ಪರೀಕ್ಷೆ, BCom, B A, B B A, B S C, B C A, M Com, M B A, M A, M S C ಕೋರ್ಸ್ಗಳ ಅಡ್ಮಿಷನ್ ಓಪನ್ ಆಗಿದೆ. ಕೋರ್ಸ್ಗಳ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಅಡ್ಮಿಷನ್ ಓಪನ್ ಆಗಿದೆ. ನೋಂದಾವಣಿಗಾಗಿ ಸಂಪರ್ಕಿಸಿ ಒಂಬತ್ತು ಒಂದು ಆರು ನಾಲ್ಕು ಒಂದು ಐದು ಒಂಬತ್ತು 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 ಒಂದು.
ಬ್ರೇಕ್ನ ನಂತರ ಮತ್ತೆ ಸ್ವಾಗತ. ಟ್ಯೂಷನ್ಗೆ ಬಿಡುವ ನೆಪದಲ್ಲಿ ಸ್ವಂತ ತಂಗಿಯ ಅಪ್ರಾಪ್ತ ಮಗಳನ್ನ ಕರೆದೊಯ್ದು ಕಾಮುಕ ಸೋ ಸೋದರಮಾವ ಅತ್ಯಾಚಾರವೆಸಗಿ ಪರಾರಿಯಾದ ಘಟನೆ ನಂಜನಗೂಡಿನ ಶ್ರೀರಾಂಪುರ ಬಡಾವಣೆಯಲ್ಲಿ ನಡೆದಿದೆ. ಇನ್ನು ರೌಡಿ ಶೀಟರ್ ಆಗಿರುವ ಆರೋಪಿ ಅಪ್ರಾಪ್ತ ಬಾಲಕಿಯ ಸೋದರ ಮಾವನೇ ಆಗಿದ್ದಾನೆ. ರಾಜೇಶ್ ದೈತ್ಯರಾಜ್ ಮೇಲೆ ಅತ್ಯಾಚಾರ ಎಸಗಿದ್ದಾನೆ. ಈತ ಸಾಕಷ್ಟು ಕ್ರಿಮಿನಲ್ ಪ್ರಕರಣಗಳನ್ನ ಎದುರಿಸುತ್ತಿದ್ದಾನೆ. ಅಲ್ಲದೆ ಜಿಲ್ಲಾ ಉಸ್ತುವಾರಿ ಸಚಿವ ಡಾಕ್ಟರ್ ಎಚ್ ಸಿ ಮಹದೇವಪ್ಪ ಜೊತೆ ಸಂಪರ್ಕ ಹೊಂದಿರುವುದು ಬೆಳಕಿಗೆ ಬಂದಿದೆ. ಇನ್ನು ಸ್ವಂತ ತಂಗಿ ಮಗಳು ಎನ್ನುವುದನ್ನ ಲೆಕ್ಕಿಸದೆ ಕಾಮುಕ ಹದಿನಾರು ವರ್ಷದ ಅಪ್ರಾಪ್ತೆಯನ್ನ ಟ್ಯೂಷನ್ಗೆ ಬಿಡುವುದಾಗಿ ನಂಬಿಸಿ ತನ್ನ ಮನೆಗೆ ಕರೆದೊಯ್ದು ಅತ್ಯಾಚಾರ ಮಾಡಿ ಯಾರಿಗೂ ಹೇಳ್ಬೇಡ, ಮೊಬೈಲ್ ಕೊಡಿಸ್ತೇನೆಂದು ಆಮಿಷ ತೋರಿಸಿ ಕೃತ್ಯ ಮರೆಮಾಚಲು ಯತ್ನಿಸಿದ್ದಾನೆ. ಇನ್ನು ಬಾಲಕಿಯ ತಾಯಿ ತನ್ನ ಒಡ ಹುಟ್ಟಿದ ಅಣ್ಣ ರಾಜೇಶ್ ದೈತ್ಯರಾಜ್ ವಿರುದ್ಧ ನಂಜನಗೂಡು ಟೌನ್ ಪೊಲೀಸ್ ಠಾಣೆಯಲ್ಲಿ ಅತ್ಯಾಚಾರ ಪ್ರಕರಣ ದಾಖಲಿಸಿ ಕಾನೂನು ಕ್ರಮ ಕೈಗೊಳ್ಳುವಂತೆ ಮನವಿಯನ್ನ ಮಾಡಿದ್ದಾರೆ.
ಕೊಣಂದೂರಿನಲ್ಲಿ ದೇವೇಗೌಡರ ಕುಟುಂಬದ ವಿರುದ್ಧ ಕೃಷಿ ಸಚಿವ ಚಲುವರಾಯಸ್ವಾಮಿ ವಾಗ್ದಾಳಿ ನಡೆಸಿದ್ರು. ಸಾವಿರದ ಒಂಬೈನೂರ ಅರವತ್ತೆರಡರಿಂದ ಇಲ್ಲಿಯವರೆಗೆ ದೇವೇಗೌಡರ ಜೊತೆ ಗುರುತಿಸಿಕೊಂಡು ರಾಜಕೀಯ ನಿವೃತ್ತಿ ಪಡೆದಿರುವ ಒಬ್ಬ ವ್ಯಕ್ತಿಯನ್ನ ತೋರಿಸಿ ಒಕ್ಕಲಿಗ ಸಮಾಜಕ್ಕೆ ದೇವೇಗೌಡರ ಕೊಡುಗೆ ಏನಿದೆ, ತಮ್ಮ ಅವಧಿ ಅಧಿಕಾರದ ಅವಧಿಯಲ್ಲಿ ಯಾವೊಬ್ಬ ಒಕ್ಕಲಿಗನನ್ನ ಎಂಎಲ್ಸಿ, ರಾಜ್ಯಸಭಾ ಸದಸ್ಯನಾಗಿ, ಕೆಪಿಸಿಸಿ ಸದಸ್ಯನಾಗಿ ಮಾಡಲಿಲ್ಲ. ಅವರಿಗೆ ಡಿ ಕೆ ಶಿವಕುಮಾರ್ ಬಗ್ಗೆ ಮಾತನಾಡುವ ನೈತಿಕತೆ ಇಲ್ಲ. ಈ ಬಾರಿ ಎಚ್ ಡಿ ಕುಮಾರಸ್ವಾಮಿ ಸೋಲು ಖಚಿತ ಎಂದು ಕಿಡಿಕಾರಿದ್ರು.
ಕೊಟ್ರೆ ಏನ್ ಬೇಕಾದ್ರೂ ಸಾಧನೆಯನ್ನ ಮಾಡಿ ತೋರಿಸಲಿಕ್ಕೆ ಅವಕಾಶ ಇದೆ. ಹತ್ತು ವರ್ಷ ಅವರು ಒಂದೇ ಒಂದು ನಮ್ಮ ಕಣ್ಮುಂದೆ ಕಾಣುವಂತ ಈ ಭವಿಷ್ಯವನ್ನ ನಾವು ಎಲ್ಲೂ ಈ ದೇಶದಲ್ಲಿ ಕೊಡಲಿಲ್ಲ. ಬಹಳ ಚೆನ್ನಾಗಿ ದೇಶವನ್ನ ಸುತ್ತಿದ್ದಾರೆ. ಒಳ್ಳೆ ಹೈಟೆಕ್ ವಿಮಾನವನ್ನ ತಗೊಂಡಿದ್ದಾರೆ. ಸ್ವತಂತ್ರ ಬಂದ ಇಲ್ಲಿವರೆಗೆ ಮಾಮೂಲಿ ವಿಮಾನದಲ್ಲಿ ಎಲ್ಲ ಪ್ರಧಾನಿಗಳು ಓಡಾಡ್ತಿದ್ರು. ಇವರು ಒಂದೂವರೆ ಸಾವಿರ ಕೋಟಿ ಕೊಟ್ಟು ಪಕ್ಕದಲ್ಲಿ ಯಾರಿಗೋ ಕೂರಿಸ್ಕೊಂಡಲ್ಲೇ ಎಂಟು ಸಾವಿರದ ಆರುನೂರು ಒಂದೂವರೆ ಸಾವಿರ ಎಂಟು ಸಾವಿರದ ಆರುನೂರು ಕೋಟಿ ಕೊಟ್ಟು ಪಕ್ಕದಲ್ಲಿ ಯಾರಿಗೋ ಕೂರಿಸ್ಕೊಂಡರೆ ಓಡಾಡುವಂತ ಪ್ರಧಾನಿ ಸ್ವತಂತ್ರ ನಂತರ ಎಪ್ಪತ್ತೇಳು ವರ್ಷದಲ್ಲಿ ಮೊದಲನೇ ಪ್ರಧಾನಿ. ನೀವು ಮೊನ್ನೆ ಒಂದು ಟನಲ್ ಓಪನ್ ಮಾಡಿದ್ರೆ ಒಂದು ಆರು ತಿಂಗಳು, ಒಂದು ವರ್ಷದಲ್ಲಿ, ಒಂದು ವರ್ಷದಲ್ಲಿ ವೈದ್ಯ ರಾಮಯ್ಯ ಕಲ್ಯಾಣ ರಾಜ್ಯದಲ್ಲಿ ಯಾರಾದ್ರೂ ಒಬ್ಬ ಒಕ್ಕಲಿಗರು ರೈಟ್ ಫ್ರಮ್ ಸಾವಿರದ ಒಂಬೈನೂರ ಅರವತ್ತೆರಡರಿಂದ ಇಲ್ಲಿವರೆಗೆ ಅವ್ರ ಜೊತೆಯಲ್ಲೇ ರಾಜಕಾರಣ ಪ್ರಾರಂಭ ಮಾಡಿ ಅಥವಾ ಹೊರಗಡೆಯಿಂದ ಬಂದು ರಾಜಕಾರಣ ನಿವೃತ್ತಿ ಆಗಿರ್ತಕ್ಕಂಥ ಯಾರಾದ್ರೂ ಒಂದು ಹೆಸರಿಂದ ಹೇಳ್ತಾರೆ, ಒಂದೇ ಒಂದು ಹೆಸರು. ಒಬ್ರು ಮಂಡ್ಯ ಜಿಲ್ಲೆ ಏಳು ಏಳು ಗೆಲ್ಲಿಸ್ಕೊಟ್ರು ಲಾಸ್ಟ್ ಟೈಮ್. ಒಂದು ರಾಜ್ಯಸಭಾ ಮೆಂಬರ್ನ ಮಂಡ್ಯ ಜಿಲ್ಲೆ ಒಕ್ಕಲಿಗರಿಗೆ ಕೊಡಕ್ಕಾಗಿಲ್ಲ ಅವರಿಗೆ. ಒಂದು ಎಂ ಎಲ್ ಸಿನ ಕೊಡ್ಲಿಕ್ಕಾಗಿಲ್ಲ, ಒಂದು K P K P C C member ಕೊಡಕ್ಕಾಗಿಲ್ಲ, ಒಂದು ಚೇರ್ಮನ್ ಕೊಡಕ್ಕಾಗಿಲ್ಲ. ಯಾರು? ಎನ್ ಎಂ ರಾಮಸ್ವಾಮಿ ರಾಜ್ಯಸಭಾ ಮೆಂಬರ್. ಇವತ್ತೆಲ್ಲ ರಾಜೀವ್ ಚಂದ್ರಶೇಖರ್ ಮೀಟಿಂಗ್ ಪ್ರೆಸಿಡೆಂಟ್ ಪ್ರಾರಂಭ ಮಾಡಿದ್ರು ಇವರು, ಉಪೇಂದ್ರ ರೆಡ್ಡಿ ಇವರು, ನಾರಾಯಣ ಸ್ವಾಮಿ ಇವರು.
ನೀವು ಮತ್ತೆ ಒಂದು ದೇವೇಗೌಡರು ಕುಮಾರಸ್ವಾಮಿ ಅಂದ್ರೆ ನಾವೆಲ್ಲ ಎಲ್ಲಿ ಹೋಗ್ಬೇಕ್ರಿ? ಸ್ವಲ್ಪ ಸತ್ಯ ಹೇಳೋದು ಸ್ವಲ್ಪ ಹತ್ರ ಇಟ್ಕೊಳ್ಳಿ. ಪ್ರಾಮಾಣಿಕವಾಗಿ ನೀವು ಸಮಾಜದ ಬಗ್ಗೆ, ದೇಶದ ಬಗ್ಗೆ, ಸಾರ್ವಜನಿಕ ಬಗ್ಗೆ ಕಳಕಳಿ ಇರೋರು ಸ್ವಲ್ಪ ಹತ್ರ ಇಟ್ಕೊಳ್ಳಿ. ಮೊನ್ನೆ ಯಾರೋ ಒಂದಷ್ಟು ಜನ, ಒಂದು ಮುನ್ನೂರು ನಾಲ್ಕು ಜನ ವಕೀಲರಲ್ಲಿ ಬಹಳ ಪ್ರಮುಖರು ಮೀಟಿಂಗ್ ಕರೆದಿದ್ರು. ಅದನ್ನ ಯಾರೋ ವಾಟ್ಸಪ್ ಇದ್ರೆ ನೋಡಿ, ನಾವೆಲ್ಲ ಕೊನೆಗೆ ಕಳಕಳಿ.
ಗಣಿನಾಡು ಬಳ್ಳಾರಿಯ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ತುಕುರಾಂ ಬಳ್ಳಾರಿಯ ಕುರುಗೋಡು ವಿಧಾನಸಭಾ ಕ್ಷೇತ್ರದಲ್ಲಿ ತಡರಾತ್ರಿಯವರೆಗೂ ಮತ ಪ್ರಚಾರ ನಡೆಸಿದ್ರು. ಇನ್ನು ಕುರುಗೋಡು ನಗರದ ದೊಡ್ಡ ಬಸವೇಶ್ವರ ದೇವಸ್ಥಾನದ ಬಳಿ ಪ್ರಾರಂಭವಾದ ಪ್ರಚಾರ ಕಾರ್ಯ ತಡರಾತ್ರಿಯವರೆಗೂ ನಡೆಯಿತು. ಇನ್ನು ತೆರೆದ ವಾಹನದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಫೋಟೋ ಹಿಡಿದು ರೋಡ್ ಶೋ ಕೂಡ ನಡೆಸಿದ್ರು. ಸಚಿವ ಜಮೀರ್ ಅಹಮದ್ ಸೇರಿದಂತೆ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು, ಮುಖಂಡರು ತುಕುರಾಂಗೆ ಸಾಥ್ ನೀಡಿದ್ರು.
ಗಣೇಶನ್ ಆಗಿರ್ಬೋದು, ಕೇಳಿದ ಮಾತಿಗೆ ನಾಗೇಂದ್ರಣ್ಣವರಾಗಿರ್ಬೋದು, ಜಮೀರಣ್ಣವರಾಗ್ಲಿ ಇವತ್ತು ಇಲ್ಲ ಅನ್ನೋರಲ್ಲ. ಎಲ್ಲ ನಮ್ಮ ಸರ್ಕಾರ ಇದೆ. ಗಣೇಶಣ್ಣವ್ರು ಎಂ ಎಲ್ ಎ ಆಗಿದ್ದಾರೆ. ನಾಳೆ ಬೆಳಿಗ್ಗೆ ಕೇಂದ್ರದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬರುತ್ತೆ. ದಯಮಾಡಿ ತಾವು ಯೋಚನೆ ಮಾಡಿ. ಎರಡ್ ಸಾವಿರದ ನಾಲ್ಕರಿಂದ ಎರಡ್ ಸಾವಿರದ ಇಪ್ಪತ್ತ್ ಮೂರವರೆಗೆ ಲೋಕಸಭೆ
ಯಾಕಂದ್ರೆ ಕೊಡಗೋಡಿನ ಇಷ್ಟು ಜನಸಂಖ್ಯೆ ಸೇರ್ಲಾರ್ದಂತೆ ಇವತ್ತು ಏನು ನಮ್ಮ ತಾಯಂದಿರು ಇಷ್ಟು ದೊಡ್ಡ ಮಟ್ಟದಲ್ಲಿ ಕಾಂಗ್ರೆಸ್ ಪಕ್ಷವನ್ನ.
ಇದೆ. ಒಂದು ನಮ್ಮ ಅಣ್ಣ ಸಮಾನರಾದಂತ ನಾಗೇಂದ್ರಣ್ಣವರು ಮತ್ತೆ ನಮ್ಮ ತಂದೆ ಸಮಾನರಾದಂತ ಜಮೀರ್ ಅಹಮದ್ ಅವರು. ನಾವು ಬಿಜೆಪಿ ಅಭ್ಯರ್ಥಿ, ನಾವು ಕಾಂಗ್ರೆಸ್ ಅಭ್ಯರ್ಥಿಯನ್ನು ಕಾಂಗ್ರೆಸ್ ಅಭ್ಯರ್ಥಿಯನ್ನು ಗೆಲ್ಸ್ಕೊಳ್ಳೋಣ, ನಮ್ ತುಕಾರಾಮ ತುಕಾರಾಮಣ್ಣವ್ರನ್ನ ಗೆಲ್ಸ್ಕೊಳ್ಳೋಣ. ತುಕಾರಾಮ್ ಅವ್ರನ್ನ ಗೆಲ್ಸ್ಕೊಂಡಿದ ತಕ್ಷಣ ಇವರಿಬ್ಬರ ಹತ್ರ ಜಗಳಾಡಿ ನಮ್ಗೆ ಎಷ್ಟು ಅನುದಾನ ಬೇಕು ನಮ್ಮ ಕ್ಷೇತ್ರದ ಅಭಿವೃದ್ಧಿಗೆ ನಾವು ಕೆಲಸ ಮಾಡ್ಕೊಳ್ಳೋಣ. ಅವರೇನ್ ಯಾವತ್ತು ಅವ್ರೇನಾಗುತ್ತೆ ನಾವಾಗಿರ್ಬೋದು, ಗಣೇಶನ್ ಆಗಿರ್ಬೋದು, ಕೇಳಿದ ಮಾತಿಗೆ ನಾಗೇಂದ್ರಣ್ಣವರಾಗಿರ್ಬೋದು, ಜಮೀರಣ್ಣವರಾಗ್ಲಿ ಇವತ್ತು ಇಲ್ಲ ಅನ್ನೋರಲ್ಲ. ಎಲ್ಲ ನಮ್ಮ ಸರ್ಕಾರ ಇದೆ. ಗಣೇಶಣ್ಣವ್ರು ಎಂ ಎಲ್ ಎ ಆಗಿದ್ದಾರೆ. ನಾಳೆ ಬೆಳಿಗ್ಗೆ ಕೇಂದ್ರದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬರುತ್ತೆ. ದಯಮಾಡಿ ತಾವು ಯೋಚನೆ ಮಾಡಿ. ಎರಡ್ ಸಾವಿರದ ನಾಲ್ಕರಿಂದ ಎರಡ್ ಸಾವಿರದ ಇಪ್ಪತ್ತ್ ಮೂರವರೆಗೆ ಲೋಕಸಭೆ.
ಯಾಕಂದ್ರೆ ಕೊಡಗುವನ್ನ ಇಷ್ಟು ಜನಸಂಖ್ಯೆ ಇತಿಹಾಸದಲ್ಲಿ ಸೇರ್ಲಾರ್ದಂತೆ ಇವತ್ತು ಏನು ನಮ್ಮ ತಾಯಂದಿರು ಇಷ್ಟು ದೊಡ್ಡ ಮಟ್ಟದಲ್ಲಿ ಕಾಂಗ್ರೆಸ್ ಪಕ್ಷವನ್ನ.
ಒಂದು ನಮ್ಮ ಅಣ್ಣ ಸಮಾನರಾದಂತ ನಾಗೇಂದ್ರಣ್ಣವರು ಮತ್ತೆ ನಮ್ಮ ತಂದೆ ಸಮಾನರಾದಂತ ಜಮೀರ್ ಅಹಮದ್ ಅವರು. ನಾವು ಬಿಜೆಪಿ ಅಭ್ಯರ್ಥಿ, ನಾವು ಕಾಂಗ್ರೆಸ್ ಅಭ್ಯರ್ಥಿಯನ್ನು ಕಾಂಗ್ರೆಸ್ ಅಭ್ಯರ್ಥಿಯನ್ನು ಗೆಲ್ಸ್ಕೊಳ್ಳೋಣ, ನಮ್ ತುಕಾಮ ತುಕಾರಾಮಣ್ಣವ್ರನ್ನ ಗೆಲ್ಸ್ಕೊಳ್ಳೋಣ. ತುಕಾರಾಮ್ ಅವ್ರನ್ನ ಗೆಲ್ಸ್ಕೊಂಡಿದ ತಕ್ಷಣ ಇವರಿಬ್ಬರ ಹತ್ರ ಜಗಳಾಡಿ ನಮ್ಗೆ ಎಷ್ಟು ಅನುದಾನ ಬೇಕು ನಮ್ಮ ಕ್ಷೇತ್ರದ ಅಭಿವೃದ್ಧಿಗೆ ನಾವು ಕೆಲಸ ಮಾಡ್ಕೊಳ್ಳೋಣ. ಅವರೇನಾವತ್ತು ಅವರೇನಾವತ್ತು ನಾವಾಗಿರ್ಬೋದು, ಗಣೇಶನ್ ಆಗಿರ್ಬೋದು, ಕೇಳಿದ ಮಾತಿಗೆ ನಾಗೇಂದ್ರಣ್ಣವರಾಗಿರ್ಬೋದು, ಜಮೀರಣ್ಣವರಾಗ್ಲಿ ಇವತ್ತು ಇಲ್ಲ ಅನ್ನೋರಲ್ಲ. ಎಲ್ಲ ನಮ್ಮ ಸರ್ಕಾರ ಇದೆ. ಗಣೇಶಣ್ಣವ್ರು ಎಂ ಎಲ್ ಎ ಆಗಿದ್ದಾರೆ. ನಾಳೆ ಬೆಳಿಗ್ಗೆ ಕೇಂದ್ರದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬರುತ್ತೆ. ದಯಮಾಡಿ ತಾವು ಯೋಚನೆ ಮಾಡಿ. ಎರಡ್ ಸಾವಿರದ ನಾಲ್ಕರಿಂದ ಎರಡ್ ಸಾವಿರದ ಇಪ್ಪತ್ತ್ ಮೂರವರೆಗೆ ಲೋಕಸಭಾ.
ಬಿಜೆಪಿ ಜೆಡಿಎಸ್ ಮೈತ್ರಿ ನಾಯಕರು ಸಿಂಧನೂರಿನಲ್ಲಿ ಕೊಪ್ಪಳ ಲೋಕಸಭಾ ಅಭ್ಯರ್ಥಿ ಡಾಕ್ಟರ್ ಬಸವರಾಜ್ ಪರವಾಗಿ ಮತಯಾಚನೆ ಮಾಡಿದ್ರು. ಅನ್ನು ಸಮಾವೇಶದಲ್ಲಿ ಮಾಜಿ ಮುಖ್ಯಮಂತ್ರಿ ಎಚ್ ಡಿ ಕುಮಾರಸ್ವಾಮಿ, ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ, ಗಂಗಾವತಿ ಶಾಸಕ ಜನಾರ್ದನ್ ರೆಡ್ಡಿ ಮತ್ತು ಮಾಜಿ ಸಂಸದ ವಿರೂಪಾಕ್ಷಪ್ಪ, ಮಾಜಿ ಸಚಿವ ವೆಂಕಟರಾವ್ ಸೇರಿ ಮತ್ತಿತರರು ಭಾಗವಹಿಸಿದ್ರು.
ಸಲ ಹಿಡಿಯುವಲ್ಲಿ ಶತಪ್ರಯತ್ನವನ್ನ ಮಾಡಿರ್ತಕ್ಕಂಥ ಮಾಜಿ ಮುಖ್ಯಮಂತ್ರಿಗಳ ಪುತ್ರರಾಗಿರ್ತಕ್ಕಂಥ ವಿಜಯೇಂದ್ರ ಸರ್ಗೆ ಈ ವೇದಿಕೆಗೆ ಸಿಂಧನೂರಿನ ಭಾರತೀಯ ಜನತಾ ಪಕ್ಷ ಮತ್ತು ಜೆಡಿಎಸ್ ಪಂಚ ಪಕ್ಷ ಪಕ್ಷದ ಕಾರ್ಯಕರ್ತರಿಗೆ ತುಂಬು ಹೃದಯವಾದ ಸ್ವಾಗತವನ್ನು ಅವರಿಗೆ ಕೋರ್ತಾ ಇದ್ದೇನೆ. ಅದೇ ರೀತಿಯಾಗಿ ಕರ್ನಾಟಕ ರಾಜ್ಯದ ದೀನ ದಲಿತರ, ಬಡವರ ಬಂಧು, ರೈತರ ಏಳಿಗೆಗಾಗಿ ಸದಾಕಾಲ ಜೀವಿಸಿರ್ತಕ್ಕಂಥ ಕರ್ನಾಟಕ ರಾಜ್ಯದ.
ಈ ಎಪಿಸೋಡ್ಗಳಲ್ಲಿ ಸನ್ಮಾನ್ಯ ದೇವೇಗೌಡರಾಗ್ಲಿ ನನಗಾಗ್ಲಿ ಯಾವುದು ಪಾತ್ರವೇ ಇಲ್ಲದೆ ಇದ್ದಾಗ ನಮ್ಮಿಬ್ಬರು ಸುತ್ತಲೇ ಸುತ್ತಿರ್ತಕ್ಕಂಥದ್ದು ಯಾಕೆ ಅಂತ ನನಗೆ ಇನ್ನೂ ಅರ್ಥ ಆಗಿಲ್ಲ. ಜೊತೆಗೆ ಪ್ರಜ್ವಲ್ ರೇವಣ್ಣ ಅವರ ಮೇಲೆ ದೊಡ್ಡ ಮಟ್ಟದಲ್ಲಿ ಇಂಟರ್ನ್ಯಾಷನಲ್ ಸ್ಟ್ಯಾಂಡರ್ಡ್ಗೆ ಇವತ್ತು ವಿಷಯ ತೆಗೆದುಕೊಂಡು ಹೋಗ್ತಕ್ಕಂಥದ್ದು ಯಾರ್ಯಾರ ಪಾತ್ರ ಏನಿದೆ ಆಮೇಲೆ ಚರ್ಚೆ ಮಾಡ್ತೀನಿ. ನನಗೆ ಅದು ರಾಜಕೀಯ ಬಳಕೆ ಮಾಡಲ್ಲ. ಈ ರಾಜ್ಯದಲ್ಲಿ ನಡೆದಿರ್ತಕ್ಕಂಥ ಘಟನೆಯ ಬಗ್ಗೆ ನಾನು ಈ ವಿಷಯ ಹೊರಗೆ ಬಂದ ಮೊದಲನೇ ದಿನವೇ ಹೇಳಿದ್ದೇನೆ. ಈ ಇದರಲ್ಲಿ ತಪ್ಪಿತಸ್ಥರು ಯಾರೇ ಇರಲಿ, ಈ ನೆಲದ ಕಾನೂನಿಗೆ ತಲೆ ಬಾಗಬಾರದು. ತುತ್ತಿದಂಥವ್ರು ನೀರು ಕುಡಿಲೇಬೇಕು. ಇದನ್ನು ಹೇಳಾಗಿದೆ ನಾನು. ಮತ್ ಪದೇ ಪದೇ ನನ್ನ ಹತ್ರ ಕ್ಯಾಮ್ರಾ ಇಟ್ಕೊಂಬ ಯಾಕೆ ಬರ್ತಾರೆ ವಿಷಯ ಮತ್ತೆ ಅಲ್ಲಿಗೆ ಹೋಗುತ್ತೆ. ನನಗೆ ಆ ವಿಷಯ ಕೇಳಿದ್ರೆ ನಾನೇನು ಹೇಳಿ, ಈಗ
ए मोहसिन, ए मोहसिन काढ रे डिपार्टमेंट आते अंदर
ಎಸ್ I T ರಚನೆ ಈಗ ಮಾಡ್ಕೊಂಡಿದ್ದೆ.
डिपार्टमेंट वाला।
ಎಸ್ I T ರಚನೆ ಈಗ ಅವ್ರ ಕೆಲಸ ಶುರು ಮಾಡ್ಕೊಂಡಿದ್ದಾರೆ.
ಇದಿಷ್ಟು ಈವರೆಗಿನ ಸುದ್ದಿಯಾಗಿತ್ತು. ಮತ್ತಷ್ಟು ಸುದ್ದಿಗಾಗಿ ನೋಡ್ತಾ ಇರಿ EDENS NEWS. ನಿಮ್ಮೊಂದಿಗೆ ನಾವಿದ್ದೇವೆ.